ವೇದಿಕೆ ಒಂದು ಮುಂಭಾಗದಲ್ಲಿ ಆಸನರಾಗಿರ್ತಕ್ಕಂಥ ಎಲ್ಲ ಕಾರ್ಯದರ್ಶಿಗಳೇ ಮತ್ತು ವಿವಿಧ ಹಾಲು ಉತ್ಪಾದಕ ಸಂಘಗಳಿಂದ ಆಗಮಿಸಿರ್ತಕ್ಕಂಥ ಅಧ್ಯಕ್ಷರುಗಳೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಇವತ್ತು ಪೂಜಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಈ ಕಾರ್ಯಕ್ರಮ ಇವತ್ತು ನೆರವೇರಿಸ್ತಾ ಇದೆ ಈ ಹಿಂದೆ ಚುನಾವಣೆಗಳು ಪ್ರಕಟಣೆ ಆದಾಗ ಒಂದು ದೊಡ್ಡ ಜವಾಬ್ದಾರಿ ನಮ್ಮ ಪಕ್ಷದ ಮೇಲಿತ್ತು ಏನೇ ಮಾಡಿ ಈಗಾಗಲೇ ಮೂರು ಬಾರಿ ನಿರ್ದೇಶಕರಾಗಿ ಚುನಾಯಿತಗೊಂಡಿರ್ತಕ್ಕಂಥ ಕಾಡೇಹಳ್ಳಿ ನಾಗರಾಜ್ ಅವರನ್ನ ಗೆಲ್ಸ್ಕೊಂಡು ಬರಲೇಬೇಕು ಅಂತಕ್ಕಂಥದ್ದು ಒಂದು ಕಡೆ ಆದ್ರೆ ಹೊಸದಾಗಿ ನಿರ್ದೇಶಕ ಒಂದು ಸ್ಥಾನಕ್ಕೆ ಪೈಪೋಟಿಯನ್ನ ನಡೆಸಿ ಕಣಕ್ಕಿಳಿದಂತ ಬಿ ವಿ ಶಾಮೇಗೌಡರನ್ನು ಕೂಡ ಗೆಲ್ಸುವಂತ ದೊಡ್ಡ ಜವಾಬ್ದಾರಿ ಪಕ್ಷದ ಮೇಲಿತ್ತು ಇದೆಲ್ಲ ಗಮನದಲ್ಲಿಟ್ಕೊಂಡು ಹೇಳೋದಾದ್ರೆ ಮೊಟ್ಟ ಮೊದಲನೇದಾಗಿ ನಾನು ಮಾನ್ಯ ಶಾಸಕರು ಅವರ ಅನುಪಸ್ಥಿತಿಯಲ್ಲಿ ಅವರ ನಾನು ನೆನೆಸ್ಕೊಳ್ಬೇಕಾಗ್ತದೆ ಯಾಕಂತ ಹೇಳಿದ್ರೆ ಬಹುಶಃ ಅನೇಕ ಚುನಾವಣೆಗಳು ಶಾಸಕರೊಂದಿಗೆ ನಾವು ಮಾಡಿದ್ದೇವೆ ನಾಯಕರುಗಳು ಆದ್ರೆ ಈ ಚುನಾವಣೆಯಲ್ಲಿ ಅವರು ತೆಗೆದುಕೊಂಡಂತ ಆಸಕ್ತಿ ಅವ್ರಿಗೆ ಇದ್ದಂತ ಒಂದು ಕಮಿಟ್ಮೆಂಟು ಈಗಾಗಲೇ ಡಿ ಸಿ ಸಿ ಬ್ಯಾಂಕ್ ತಮ್ಮ ಮಡಲಿಗೆ ತಗೊಂಡಿದ್ದೀವಿ ಏನಾದ್ರು ಮಾಡಿ ಎರಡು ನಿರ್ದೇಶಗಳನ್ನ ತಮ್ಮ ತಮ್ಮದಾಸ್ಕೋಬೇಕು ಅಂತ ಹೇಳಿ ಹಗಲಿರಳು ಎಲ್ಲಾ ನಾಯಕರುಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಮುಂಚೂಣಿಯಲ್ಲಿ ಇದ್ಕೊಂಡು ಈ ಚುನಾವಣೆ ಮುನ್ನಡೆಸಿದಂತವ್ರು ನಮ್ಮ ಶಾಸಕರು ಅವರ ಅನುಪಸ್ಥಿತಿಯಲ್ಲಿ ಇವತ್ತು ಇಬ್ರು ಏನು ಗೆಲುವನ್ನ ಸಾಧಿಸಿದ್ದಾರೆ ಅವರ ಅನುಪಸ್ಥಿತಿಯಲ್ಲಿ ಆ ಒಂದು ಕೀರ್ತಿ ಅವ್ರಿಗೂ ಸಲ್ಬೇಕಾಗ್ತದೆ ಅವರು ಕೂಡ ನಾನು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸ್ಕೆ ಇಷ್ಟಪಡ್ತೇನೆ ಮತ್ತೋರ್ವ ವ್ಯಕ್ತಿಯನ್ನು ಕೂಡ ನಾವು ನೆನಪೇಕ್ತದೆ ನಮ್ಮ ಶೃಂಗೇನಹಳ್ಳಿ ಆನಂದ ರೆಡ್ಡಿ ಅವರು ಎರಡೂ ಕ್ಷೇತ್ರದ ಜವಾಬ್ದಾರಿಗಳನ್ನ ಅವರು ಕೊಟ್ಟರು ನಿಮ್ಮ ನಾಯಕತ್ವದಲ್ಲಿ ಇದೊಂದು ಮುಂಚೂಣಿಯನ್ನು ವಹಿಸಿಕೊಂಡು ಗೆಲುವಿಗೆ ಶ್ರಮಿಸ್ಬೇಕಂತಕ್ಕಂತ ಒಂದು ಜವಾಬ್ದಾರಿಯನ್ನು ಕೊಟ್ಟಾಗ ಆನಂದ್ ರೆಡ್ಡಿ ಅವರು ನಮ್ಮ ಎಲ್ಲಾ ನಾಯಕರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸ್ತಾ ಇರ್ತಕ್ಕಂತ ನಮ್ಮ ಪಕ್ಷದ ಹಿರಿಯ ಮುಖಂಡರಾಗಿರ್ತಕ್ಕಂತ ಆನಂದ್ ರೆಡ್ಡಿ ಅಣ್ಣವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆಧಾರದ ಒಂದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಅದೇ ರೀತಿ ಈ ವೇದಿಕೆಯಲ್ಲಿ ಮತ್ತು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂತ ಎಲ್ಲಾ ನಮ್ಮ ನಗರಸಭಾ ಸದಸ್ಯರವರು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ನಮ್ಮ ಆನಂದ್ ರೆಡ್ಡಿ ಅವರಿಗೆ ಪರಿಪೂರ್ಣವಾದಂತ ಜವಾಬ್ದಾರಿಯನ್ನು ಕೊಟ್ಟಾಗ ಎರಡು ಅಂಶಗಳನ್ನು ಗಮನಿಸಿದೆ ಒಂದು ಅವರನ್ನು ನಿದ್ದೆ ಮಾಡಲಿಲ್ಲ ನಮ್ಮನ್ನು ಕೂಡ ನಿದ್ದೆ ಮಾಡಲಿಕ್ಕೆ ಬೀಳಲಿಲ್ಲ ಪ್ರತಿ ಹಂತದಲ್ಲೂ ಕೂಡ ನಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ರು ನಮ್ಮ ನಾಯಕರುಗಳಿಗೆ ನಮ್ಮ ಕಾರ್ಯಕರ್ತರಿಗೆ ಒಂದು ಎಚ್ಚರಿಕೆಯ ಒಂದು ಗಂಟೆಯನ್ನು ಕೊಟ್ಟು ಇದು ಗೆಲ್ಸಲೇ ಬರ್ ಗೆಲ್ಸ್ಕೊಂಡೇ ಬರ್ಬೇಕು ಇದು ಪ್ರತಿಷ್ಠಿತ ಒಂದು ವಿಚಾರ ಅಂತಕ್ಕಂತ ಹೇಳಿ ಎಲ್ಲಾ ನಾಯಕಗಳಿಗೆ ನಮ್ಮ ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಒಂದು ಹಮ್ಮಸ್ಸನ್ನ ಕೊಟ್ಟು ಇವತ್ತೊಂದು ಗೆಲುವಿಗೆ ಅವರು ಕೂಡ ಮುಖ್ಯ ಕಾರಣಕರ್ತ ಆಗಿದ್ದಾರೆ ಅವ್ರಿಗೂ ನಾನು ಹೃದಯಪೂರ್ವ ಧನ್ಯವಾದಗಳನ್ನು ತಿಳಿಸ್ತೇನೆ ಬಹುಶಃ ವಿರೋಧ ಪಕ್ಷದವರು ಬಹಳಷ್ಟು ಕಡೆ ಹೇಳಿದ್ರು ಜೆ ಡಿ ಎಸ್ ಅಲ್ಲಿ ಬಲ ಇಲ್ಲ ಬಲ ಕುಂಠಿತಗೊಂಡಿದೆ ಒಗ್ಗಟ್ಟಿಲ್ಲ ಒಬ್ಬೊಬ್ಬ ನಾಯಕರು ಒಂದೊಂದು ಇದಾಗಿದೆ ಅವರಲ್ಲಿ ಒಗ್ಗಟ್ಟಿಲ್ಲ ಅಂತ ಆದ್ರೆ ಈ ಚುನಾವಣೆಯಿಂದ ಎಲ್ಲರೂ ಕೂಡ ನೋಡಿದ್ರಿ ನಮ್ಮ ನಾಯಕರುಗಳು ಎಷ್ಟು ಕಾಯ ಮನಸ ವಾಚ ಒಂದು ಪ್ರತಿಷ್ಠೆಯಾಗಿ ಈ ಒಂದು ಚುನಾವಣೆ ಅಂತ ಅಂತಕೊಂಡು ಒಂದು ಗೆಲುವಿಗೆ ಏನ್ ನಮ್ಮ ನಾಯಕರು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ಪ್ರತಿಯೊಬ್ಬ ಹೆಸರು ಹೆಸರು ನಾನು ಹಿಡಿದು ಹೇಳ್ತಾ ಏನು ಎಲ್ಲ ನಮ್ಮ ನಾಯಕರು ಒಂದು ಗೆಲುವಿಗೆ ಶ್ರಮ ಪಟ್ಟಿದ್ದಾರೆ ಅವ್ರಿಗೆ ಪಕ್ಷದ ವತಿಯಿಂದ ನಾನು ವೈಯಕ್ತಿಕವಾಗಿ ಪಕ್ಷದ ವಕ್ತಾರನಾಗಿ ಅವ್ರಿಗೆ ನಾನು ಹೃದಯಪೂರ್ವವಾದಂತಹ ಧನ್ಯವಾದಗಳನ್ನು ತಿಳಿಸ್ತಾನೆ ಇನ್ನು ಕಾರ್ಯಕರ್ತರ ಬಗ್ಗೆನು ಹೇಳ್ಬೇಕಾಗ್ತದೆ ಎಲ್ಲಿ ಡೆಲಿಗೇಟ್ಸ್ ಇರ್ತಾರೋ ಎಲ್ಲಿ ಆಲು ಉತ್ಪಾದಕರ ಡೆಲಿಗೇಟ್ ಇರ್ತಾರೋ ಅಲ್ಲಿ ನಾವು ಅಭ್ಯರ್ಥಿಗಳೊಂದಿಗೆ ನಾವು ಪ್ರಚಾರಕ್ಕೆ ಹೋದಾಗ ಆ ಭಾಗದ ನಾಯಕರು ಕೈ ಜೋಡಿಸಿ ನಮ್ಮ ಕಾರ್ಯಕರ್ತರು ಇವತ್ತು ಒಂದು ಗೆಲುವಿಗೆ ಬಹಳಷ್ಟು ಶ್ರಮ ವಹಿಸಿ ಈ ಚುನಾವಣೆ ನಾಗರಾಜನದಲ್ಲ ಜನದಲ್ಲ ಬಿ ವಿಗೌಡದಲ್ಲ ಇದು ನಮ್ಮ ಚುನಾವಣೆ ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಕಾಯ ವಾಚ ಅವರು ಕೆಲಸ ಮಾಡಿ ಇವತ್ತು ಒಂದು ಗೆಲುವಿಗೆ ಕಾರಣರಾಗಿದ್ದಾರೆ ನಿಜವೂ ಕೂಡ ಆ ನಮ್ಮ ಎಲ್ಲಾ ಕಾರ್ಯಕರ್ತರು ಅವರು ತೋರಿಸಿದಂತ ಒಂದು ಪ್ರೀತಿ ಅವ್ರು ಒಂದು ವಿಶ್ವಾಸ ಅವರು ಪಕ್ಷದ ಬಗ್ಗೆ ಅವ್ರಿಗೆ ಇರ್ತಕ್ಕಂಥ ಒಂದು ಕಾಳಜಿ ಕೂಡ ಪ್ರತಿಯೊಬ್ಬರು ಕೂಡ ಪ್ರಶಂಸೆ ಒಂದು ಮುಖ್ಯವಾಗಿ ಇವತ್ತು ಡೆಲಿಗೇಟ್ಸ್ ಏನಿದ್ದಾರೆ ಇವತ್ತು ಎರಡು ಕ್ಷೇತ್ರದ ಅಭ್ಯರ್ಥಿಗಳನ್ನ ಗೆಲುವಿಗೆ ಅವ್ರಿಗೆ ಎಷ್ಟೇ ಒತ್ತಡಗಳು ಬಂದ್ರು ಅವ್ರ ಮೇಲೆ ಎನ್ನೇ ಮಾನಸಿಕ ಒತ್ತಡಗಳಾದ್ರು ಕೂಡ ಅದನ್ನು ಕಡೆಗಣಿಸಿ ಇಲ್ಲ ಇದು ನಮ್ಮ ಪಕ್ಷ ನಮ್ಮ ಪಕ್ಷದ ಒಂದು ಅಭ್ಯರ್ಥಿಗಳನ್ನ ಗೆಲ್ಸಲೇಬೇಕು ಅಂತ ಹೇಳಿ ಅವರು ಶ್ರಮವಹಿಸಿ ಕಷ್ಟಪಟ್ಟು ಇವತ್ತು ಅವರ ಇವತ್ತು ಗೆಲುವಿಗೆ ಕಾನ್ ಕರ್ತರಾಗಿ ಅವ್ರು ಇವತ್ತು ಗೆದ್ದು ಇಲ್ಲಿ ಕೂತಿದ್ದಾರೆ ಅಂದ್ರೆ ಅದು ಅವ್ರು ಕೊಟ್ಟಂತ ಒಂದು ಆಶೀರ್ವಾದ ಆ ಡೇಗೇಶು ಯಾರು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ ಅವರು ಕೂಡ ನಾನು ಪಕ್ಷದ ವತಿಯಿಂದ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಈಗಾಗಲೇ ನಾವು ಹೇಳ್ತಾ ಇರ್ತೇವೆ ಇನ್ನು ಮುಖ್ಯ ವಿಚಾರಕ್ಕೆ ಬಂದಾಗ ಈ ಇಲ್ಲಿಗೆ ರಾಜಕೀಯ ಆಯ್ತು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಡಿಕ್ಲೇರ್ ಆಯ್ತು ಅದ್ರ ಪ್ರಕಾರ ಚುನಾವಣೆಗಳಾಯ್ತು ನಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಅವರಿಬ್ಬರು ಗೆದ್ರು ಇನ್ನು ಮುಂದೆ ನಮ್ಗೆ ರಾಜಕೀಯಗಳು ಬೇಡ ಇನ್ನೇನಾದ್ರೂ ಕೂಡ ಹಾಲು ಉತ್ಪಾದಕರ ಸಂಘಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗ್ತದೆ ಯಾರು ನಮ್ಗೆ ಮತ ಹಾಕಿರ್ಲಿ ಮತ ಆಗದೇ ಇರಲಿ ಎಲ್ಲವೂ ಕೂಡ ನಮ್ಮ ಒಟ್ಟು ಅವೆಲ್ಲವೂ ಕೂಡ ಸಂಘಗಳು ನಮ್ಮ ಸಂಗಣ ಅಂತ ಭಾವಿಸ್ತಾ ಅಲ್ಲಿ ಹಾಲ್ ನಮ್ಮ ರೈತ ಭಾವನೆಗಳನ್ನ ಇಟ್ಕೊಂಡು ಎಲ್ಲ ಒಂದು ಹಾಲು ಉತ್ಪಾದಕಗಳ ಸಂಘಗಳ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಮ್ಮ ಇಬ್ಬರು ನಿರ್ದೇಶಕರು ಶ್ರಮವಹಿಸಿ ಕೆಲಸ ಮಾಡ್ತಾರೆ ಅಂತಕ್ಕಂತ ಒಂದು ಆಶಾಭಾವನೆ ಇದೆ ನಾನು ಎಲ್ಲ ಸೆಕ್ರೆಟರಿ ಸಂದ್ರೆ ಕಾರ್ಯದರ್ಶಿಗಳು ಇಲ್ಲಿದ್ದಾರೆ ನಮ್ಮ ಅಧ್ಯಕ್ಷರು ಇಲ್ಲಿದ್ದಾರೆ ನಿಮ್ಮ ಧ್ಯೇಯ ಒಂದೇ ಆಗಿರ್ಬೇಕು ಏನು ಇದರ ಮೇಲೆ ಅವರು ಈ ಸಮಸ್ಯೆಗಳ ಮೇಲೆ ಅವಲಂಬಿತವಾಗಿರ್ತಕ್ಕಂಥವರು ಬಹುತೇಕ ರೈತರು ಅವರನ್ನು ಗಮನದಲ್ಲಿ ಇಟ್ಕೊಂಡು ಪಕ್ಷಾತೀತವಾಗಿ ರಾಜಕೀಯವನ್ನು ಬೆರೆಸದೆ ಎಲ್ಲ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವಂತ ಪರಿಣಪ ಪರಿಪೂರ್ಣವಾದಂತಹ ಜವಾಬ್ದಾರಿ ನೀವು ಕೈಗೆತ್ಕೊಂಡು ಕೆಲಸ ಮಾಡಿದಾಗ ಮಾತ್ರ ಆ ಒಂದು ಆಳು ಉತ್ಪಾದಕ ಒಂದು ಸಂಘ ಒಂದು ಬೆಳವಣಿಗೆ ಆಗ್ತದೆ ಇಬ್ಬ ನೆನೆ ಇದೇ ನಮ್ಮ ಬಿ ವಿರು ಮಾತಾಡ್ತಾ ಹೇಳ್ತಾ ಇದ್ರು ಇನ್ನ ಹಿಂದೆ ಬಿಡೋಣ ಮುಂದೆ ಏನಾಗ್ಬೇಕು ನೋಡೋಣ ಕೂಡ ಪಕ್ಷಾತೀತವಾಗಿ ವಿಶ್ವಾಸ ತಗೊಂಡು ಎಲ್ಲಾ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸೋಣ ತಾಲೂಕಿನ ಒಂದು ಅಭಿವೃದ್ಧಿ ಪಡಿಸೋಣ ರೈತರ ಒಂದು ಹಿತಾಸಕ್ತಿಗಳ ಗಮನದಲ್ಲಿ ಇಟ್ಕೊಂಡು ನಾವೆಲ್ಲರೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡ್ಬೇಕಂತಕ್ಕಂತ ಒಂದು ಮಾತನ್ನು ಕೂಡ ಮಾತಾಡ್ತಾ ಇದ್ರು ಆ ನಿಟ್ಟಿನಲ್ಲಿ ಒಂದು ಸಮಸ್ಯೆ ಬೆಳಿಬೇಕಾದ್ರೆ ನಮ್ಮೆಲ್ಲರ ಒಂದು ಎಲ್ಲರೂ ಕೂಡ ಕೈ ಜೋಸ್ತಾಗ ಮಾತ್ರ ಆ ಸಂಸ್ಥೆ ಉಳಿಲಿಕ್ಕೆ ಸಾಧ್ಯ ಅಥವಾ ಮತ್ತೊಮ್ಮೆ ಮಗದೊಮ್ಮೆ ಈ ಸಮಾರಂಭದಲ್ಲಿ ಗೆಲುವನ್ನ ಸಾಧಿಸಿರ್ತಕ್ಕಂಥ ನಮ್ಮ ಕಾಡೇನಳ್ಳಿ ಅವರಿಗೆ ಮತ್ತು ಬೇವಶ್ಯಾಮೆಗೌಡರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಪಕ್ಷದ ವತಿಯಿಂದ ನಿಮ್ಮೆಲ್ಲರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ